ಹಲೋ, ನಮಸ್ಕಾರ ಎಲ್ಲರಿಗೂ, ಶುಭ ದಿನ. ಆಮ್, ಎಲ್ಲ ತಿಂಡಿ ತಿಂದು ಎಲ್ಲ ಚೆನ್ನಾಗಿದ್ದೀರಾ, ಕಾಫಿ ಗೀಫಿ ಕುಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಶಿವಮೊಗ್ಗಕ್ಕೆ ಹೊರಟಿದ್ದೀನಿ. ದಾರಿನಲ್ಲಿ ಇವಾಗ ಸದ್ಯಕ್ಕೆ tiptur ಟೌನ್ ಪಾಸ್ ಮಾಡ್ತಾಯಿದ್ದೀನಿ. ನಾನು ಯಾವತ್ತೂ ಸಾಧಾರಣ ಈ ರೂಟಲ್ಲಿ ಶಿವಮೊಗ್ಗಕ್ಕೆ ಹೋಗುವಾಗ ನಾನು tiptur ಟೌನ್ ಕಡೆಗೆ ಬರೋದೇ ಇಲ್ಲ. ಯಾಕಂದರೆ ಚನ್ನರಾಯಪಟ್ಟಣ, ಗಣಸಿ, ಅರಸೀಕೆರೆಯಿಂದ ಹೊರಟೋಗ್ತೀನಿ ಬೆಂಗಳೂರಿಂದ. ಹಾಗಾಗಿ ತಿಪ್ಟೂರಿಗೆ ಬರೋದೇ ಇಲ್ಲ. ಆದರೆ ಇವತ್ತು ಒಂದು ಬದಲಾವಣೆ ಮಾಡಿಕೊಂಡು ಬೇರೆ ರೂಟಲ್ಲಿ ಹೋಗ್ತಾ ಇದ್ದೀನಿ. ಹಾಗಾಗಿ ಇವತ್ತು tiptur ಟೌನ್ ಬೇರೆ ರೂಟಿಂದ ಪಾಸ್ ಆಗ್ತಾಯಿದ್ದೀನಿ.
Dance dance Raja dance dance dance. <laughs> ಮತ್ತೊಮ್ಮೆ. ಹಾಂ, ready ready ready, one two three start. Dance dance Raja dance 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 Raja dance. <laughs> So finally reached Tiptur. Tiptur ಅದು ತಿಪಟೂರು, ತಿಪಟೂರು, tiptur. English ಪ್ರಕಾರ tiptur, ಅಚ್ಚ kannada ದ ಪ್ರಕಾರ ತಿಪಟೂರು. ಓಕೆ ಗುರು, ಕಾರಲ್ಲಿ ಎ ಸಿ ಇಲ್ಲದೆ ಓ ಮತ್ತೆ ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್ ಯಾರು ಮಾಡ್ತಾರೆ ನೋಡೋಣ. Dance dance Raja dance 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 oh dance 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 ಯಪ್ಪ ಡ್ಯಾನ್ಸ್ ಡ್ಯಾನ್ಸ್. ಮೈ ಗಾಡ್ ಜಿಲ್ಲಾ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಬಿಸಿ, ಬೇಸಿಗೆಯ ಬಿಸಿ, ಬೇಸಿಗೆಯ ಬೇಗೆ, ಬಿಸಿಲಿನ ಬೇಗೆ ಬೆಂದು ಬಸ ಒಡಿದು ಬದನೆಕಾಯಿ ಆಗಿ ಒದ್ದಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕಾರಲ್ಲಿ ಎ ಸಿ ಬೇರೆ ಇಲ್ಲ, ಸೊ ಹಾಗಾಗಿ ಓಸಿ ಹೊಡಿಯೋಕ್ಕಾಗಲ್ಲ. ದೇವ್ರೇ, ಓ ಮತ್ತೆ ನಾ ಡ್ಯಾನ್ಸ್, ಓ ನೋ ವೇ, ಮತ್ತೆ ಡ್ಯಾನ್ಸ್, ಓ ಇಲ್ಲ. Okay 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 okay.
ಕಲ್ಪತರು, ಹ್ಞೂ ಕಲ್ಪತರು ತುಂಬ ದೊಡ್ಡ ಇನ್ಸ್ಟಿಟ್ಯೂಟ್ ಇಲ್ಲಿ. ಅವ್ರದ್ದು ಇಂಜಿನಿಯರಿಂಗ್ ಕಾಲೇಜು, ಡಿಗ್ರಿ ಕಾಲೇಜು, ಏನೇನೋ ಕಾಲೇಜು, ಪದವಿ ಪೂರ್ವ, ಪದವಿ ಪದವಿ ಕಾಲೇಜು, ವಾಣಿಜ್ಯ, ಏನಿದು ಕಲ್ಪತರು ಪ್ರಥಮ ದರ್ಜೆ ವಿಜ್ಞಾನ ಕಾಲೇಜು ತಿಪಟೂರು, ಏನೇನೋ ಇದೆಯಪ್ಪ ಅವ್ರದ್ದು, ಸಿಕ್ಕಾಪಟ್ಟೆ ದೊಡ್ಡ ಇನ್ಸ್ಟಿಟ್ಯೂಟ್ ಅಲ್ಲಿ ಕಲ್ಪತರು ಕಾಲೇಜು. ಹ್ಞೂ ನುಗ್ತಾನೆ ಅವನು ಪಂಟ ಇಲ್ಲ, ಗುಡ್ ಬಾಯ್. ಓ ಮುಂದೇನು ಹಂಪ್ಸ್ಗೆ ಇದ್ದಾರೆ. ಅಯ್ಯೋ ಹಂಪು ಹಂಪು ಹಂಪು, ಇದೊಂದು ದರಿದ್ರ ಅಭ್ಯಾಸ, ಕರ್ಮಕಾಂಡ. ಕಲ್ಪತರು ಗ್ರ್ಯಾಂಡ್, ಕಲ್ಪತರು ಇನ್ಸ್ಟಿಟ್ಯೂಟ್ನವ್ರದ್ದೇನಾ ಇದು? ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಚೆನ್ನಾಗಿರೋ ಹಂಗಿದೆ. ಇಲ್ಲಿ ಇನ್ನೂ ಒಂದು ಹೋಟೆಲ್ ಇದೆ, ಭಾಳ ಚೆನ್ನಾಗಿದೆ ಅದು. ಆ್ಯಕ್ಚುಲಿ ಹೋದ್ಸತಿ ನಾವು ನಿಲ್ಸಿದ್ವಿ. tiptur ಟೌನ್ ಆದ್ಮೇಲೆ ಗೊತ್ತಿಲ್ಲ, ನೋಡೋಣ, ಸಿಗತ್ತೆ, ಇದೇ ದಾರಿಲೇ ಸಿಗತ್ತೆ. ಅದು ನಿಲ್ಸಿದ್ದೆ ಅಷ್ಟು ಮಾತ್ರ ಚೆನ್ನಾಗಿ ನೆನಪು ನನಗೆ. tiptur ಟೌನ್ ಅಂತೂ ಮುಗೀತು. ಕೆರೆಗಳೆಲ್ಲ ಖಾಲಿ ಖಾಲಿ, ನೀರಿಲ್ಲ ನೀರಿಲ್ಲ, ಯಾವ ಕೆರೆಯಲ್ಲೂ ನೀರಿಲ್ಲ, ನೀರಿಲ್ಲ ನೀರಿಲ್ಲ, ಕೆರೆಗಳಲ್ಲೆಲ್ಲ ನೀರಿಲ್ಲ, ಓ ನೀರಿಲ್ಲ, ಓ ನೀರಿಲ್ಲ.
ಸ್ಪಾಂಟೇನಿಯಸ್ ಆಗಿ ಬಂದಿರೋದು ಗುರು, ಅದೆಲ್ಲೂ ಬರ್ಕೊಂಬಂದಿರಲಿಲ್ಲ. ಸ್ವರಮಾಧುರ್ಯ ಚೆನ್ನಾಗಿತ್ತಲ್ವಾ? ಚೆನ್ನಾಗಿತ್ತ ಇದು, ಕೇಳಿ ಖುಷಿ ಆಯಿತಾ? ಹಂಗೆ ಒಸಿ ಒಂದು ಲೈಕು ಒಂದು ಸಬ್ಸ್ಕ್ರೈಬು ಒತ್ಬಿಡ್ರಪ್ಪ, ತುಂಬ thanks. I must mention this, I am big fan of Dhirendra Gopal. Shivani Shambhulinga ಅಂದರೆ ಭಾಳ ಖುಷಿ ಆಗುತ್ತೆ.
ಓಕೆ, ನಾನು ಮನೆಯಿಂದ ಹೊರಟಿದ್ದು ಒಂಬತ್ತು ಗಂಟೆ ಮೂವತ್ತು ನಿಮಿಷ, ಒಂಬತ್ತು ಮೂವತ್ತೈದು ಅಂತ ಇಟ್ಕೊಳ್ಳಿ. ಈಗ ಒಂದು ಗಂಟೆ, ಒಂಬತ್ತುವರೆ ಅಂದರೆ ಹತ್ತುವರೆ, ಹನ್ನೊಂದುವರೆ, ಹನ್ನೆರಡೂವರೆ, ಒಂದು ಗಂಟೆ. My god, three and half hours. ಆದರೆ ನಾನು ಬಂದಿರೋದು, ಕ್ರಮಿಸಿರೋದು ಬರೀ ನೂರ ಐವತ್ತಾರು ಕಿಲೋಮೀಟರ್ಗಳು. ಆದರೆ ನಾನು ದಾರಿ ಉದ್ದಕ್ಕೂ ನಿಲ್ಸ್ಕೊಂಡು, ನೀರು ಕುಡ್ಕೊಂಡು, ಸುಸು ಮಾಡ್ಕೊಂಡು, ಆಮೇಲೆ ಸ್ವಲ್ಪ ತಿಂಡಿ ತಿನ್ಕೊಂಡು, ಮಧ್ಯದಲ್ಲಿ ಒಂದೊಂದೆರಡು ವೀಡಿಯೋ ಮಾಡಿಕೊಂಡು, ಎಲ್ಲ ಮಾಡಿಕೊಂಡು ಕೊಂಡು ಕೊಂಡು ಬರೋ ಅಷ್ಟೊತ್ತಿಗೆ ಮೂರುವರೆ ಗಂಟೆಗೆ ನೂರೈವತ್ತಾರು ಕಿಲೋಮೀಟರ್ ಬಂದಿದ್ದೀನಿ. ಆದರೆ the good news is I am going to be joining the highway very soon. ಅಯ್ಯಯ್ಯೋ, ರೈಟ್ ಯಾರೋ ಹಾಕ್ಬಿಟ್ಟವ್ರಲ್ಲ, ಯಾಕೆ? ಹೋಗಿ ನೋಡುಮ, ಸ್ಟ್ರೇಟ್ಗೆ ಹೋಗ್ತಾರಾ ಅಂತ. I don't know if this connects. ಯಾವುದು ಗಾಡಿಗಳು ಕಾಣಿಸ್ತಾ ಇಲ್ಲ ಗುರು. ಎಲ್ಲಿ ಡೆಡ್ ಎಂಡ್ಗೆ ಆಗ್ಬಿಡ್ತಾರೋ ಏನೋ ಗೊತ್ತಿಲ್ಲ. ಮುಂದೆ ಅವನು ಯಾರೋ ಕಾರ್ನವನು ಹೋಗಿ ಏನೋ ಮಾಡ್ತಾ ಇರೋಂಗಿದೆ, ಏನೋ ಸರ್ಕಸ್ಸು ಏನೋ. ಓ, ಇಳಿಸ್ಬಿಟ್ಟ ಗುರು ಅವ್ನು ಹೆಂಗೋ ಕೆಳಗಡೆ. ಆಡಿ ಇಳಿಸಿದಾನೆ ಅಂದರೆ ನನ್ನ ಕಾರ್ ಇಳ್ಸೋಕ್ಕಾಗಲ್ವಾ?
ನಂದು ಹನ್ನೊಂದು ವರ್ಷದ ಹಳೇದು ರಿಟ್ಜು ಗುರು, ರಿಟ್ಜ್ ವಿ ಡಿ I ಡೆಫಿನೆಟಾಗಿ ಇಳಿಯುತ್ತೆ.
ಹೋಗಿ ನೋಡುಮ, let see what happens. ಯಾಕೆ ಬಿಡ್ತಾ ಇಲ್ಲ ಇವರು ಇಲ್ಲಿ? ಯಾಕೆ ಬಿಡ್ತಾ ಇಲ್ಲ? ಯಾಕೆ ಬಿಡ್ತಾ ಇಲ್ಲ? Audi manage to take a turn. Let see what happens to the Audi. Not bad Guru, not bad, not bad. ನಾವು ಕನೆಕ್ಟ್ಗೆ ಆಗ್ಬಿಟ್ಟಿದೀವಿ, ಎಕ್ಸ್ಪ್ರೆಸ್ ಹೈವೇಗೆ ಕನೆಕ್ಟ್ ಆಗ್ಬಿಟ್ಟಿದೀವಿ. ಎಕ್ಸ್ಪ್ರೆಸ್ ಹೈವೇ ಅಲ್ಲ ಇದು, national highway, Bengaluru Honnavar highway.
ಅವ್ನ್ ಸ್ವಲ್ಪ ಮನ್ಸ್ ಮಾಡಿದ್ರೆ ಹಿಂಗೆ ಬಂದ್ಬಿಡ್ಬೋದಾಗಿತ್ತು, ಪಾಪ ದಿಗ್ಲು ಹತ್ಕೊಂಡ್ಬಿಡ್ತು ಅಂತ ಅನ್ಸತ್ತೆ.
ಈ ರೋಡು ಕೆಲಸ ಮುಗಿಯೋಷ್ಟೊತ್ತಿಗೆ ಈ ಸಣ್ಣ ಸಣ್ಣ ಪ್ಯಾಚ್ಗಳೆಲ್ಲ ಇವರು ಕೆಲಸ ಮುಗಿಸಿ ಪೂರ್ತಿ ರಸ್ತೆ ರೆಡಿ ಆಗೋದಕ್ಕೆ ಕನಿಷ್ಠ ಇನ್ನೂ ಎರಡು ವರ್ಷ ಬೇಕು. ದೇವರಿಗೆ ಪ್ರೀತಿ. ಅಲ್ಲಿವರೆಗೂ ಹಿಂದೆ ಹೋಗು, ಮುಂದೆ ಹೋಗು, ಅಲ್ಲಿಗೆ ಹೋಗು, ಇಲ್ಲಿಗೆ ಹೋಗು, ಲೆಫ್ಟ್ಗೆ ಹೋಗು, ರೈಟಿಗೆ ಬಾ, ಸರ್ವಿಸ್ ರೋಡ್ಗೆ ಹೋಗು, ಹೈವೇಗೆ ಬಾ, ಇದೇ ಗೋಡು. ಕರ್ಮ ಅನುಭವಿಸ್ಬೇಕಷ್ಟೆ. ರಸ್ತೆ ಏನೋ ಚೆನ್ನಾಗಿ ಮಾಡ್ತಾರೆ, ಆಮೇಲೆ ಬಹುಶಃ ತಗೊಂಬಂದು ಹಳ್ಳಿಗಳ ಮಧ್ಯದಲ್ಲಿ ಪಂಪ್ ಹಾಕ್ಬಿಟ್ರೆ ಅತ್ತಾಗೆ ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್ ಅಂದ್ಕೊಂಡು ನಾವು ಕುಣ್ಕೊಂಡು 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 ಅತ್ತಾಗೆ ದಾರಿ ಸಾಗಲ್ಲ, ನಾವು ಮುಂದಕ್ಕೆ ಹೋಗಲ್ಲ. ಗಂಟೆಗಟ್ಟಲೆ ಹೋಗ್ತಾ ಇರೋರ ದಾರಿಲೇ ಹೋಗ್ತಾ ಎಲ್ಲರಿಗೂ ಬೈಕೊಂಡು ಹೋಗೋದು ಕರ್ಮ. ದೇವರಿಗೆ ಪ್ರೀತಿ. ಮಧ್ಯ ಮಧ್ಯದಲ್ಲಿ ಬ್ಯಾರಿಕೇಡ್ಸ್ ಬೇರೆ ಮಾಡೋದು.
ಇದೊಂದು ಗೋಳು ಹಾಳಾದು. ಹೊನ್ನವಳ್ಳಿ, ಹೊನ್ನವಳ್ಳಿಯ ತೋಟನಾ? ಅಲ್ಲ, kannada ದ ಯಾವುದು ಚಂದವಳ್ಳಿಯ ತೋಟ ಅಲ್ವಾ? ಉದಯ್ ಕುಮಾರ್ ಅವ್ರು ಮಾಡಿದ್ದಾರೆ ಅನ್ಸತ್ತೆ ಚಂದವಳ್ಳಿಯ ತೋಟ. ಆಡೀಸ್ is coming ಮಾ ಆಡೀಸ್.
ಅವ್ರ ಜರ್ಮನ್ ಆ್ಯಕ್ಸೆಂಟಲ್ಲಿ ಹೇಳೋದಾದರೆ ಔಡಿ, ಚುನಾವಡಿ.
ಅರಸೀಕೆರೆ ಒಂದು ಬೈಪಾಸ್ ಆಗ್ಬಿಟ್ರೆ, ಅರಸೀಕೆರೆ ತರೀಕೆರೆ, ಅದೊಂದು ತರೀಕೆರೆ ಕೆಟ್ಟ ರಸ್ತೆ, ಸಿಕ್ಕಾಪಟ್ಟೆ ಟೂ ವೀಲರ್ ಟ್ರಾಫಿಕ್, ಅದಲ್ಲದೆ ಜಂಕ್ಷನ್ ಬೇರೆ. ಹಂಗಾಗಿ ಅದೊಂದು ಊರ್ದು ಸ್ವಲ್ಪ ಸಮಸ್ಯೆ. ಗಾಡಿ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಯಾಕೆ ಫುಲ್ಲು ಸ್ಲೋ ಬೇ ಸ್ಲೋಗೆ ಯಾಕೆ ಬಿಡಿದಾರ ಅವರು?
ಇನ್ನೂ ಹೊಸ ರೋಡು ನೋಡ ಬಲಗಡೆ ನೋಡಿದ್ರ ತ್ಯಾಪೆ, ಕರ್ಮ ಕರ್ಮ ತ್ಯಾಪೆ ಕೆಲಸ ಆಗಲೇ ತ್ಯಾಪೆ. There goes the Audi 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 ಓಡಿ ಓಡಿ. Tractor boy, this is bad habit. One way driving not acceptable. ಯಾವ ಖುಷಿಗಪ್ಪ ಅದು ಸ್ಪೀಡ್ ಬ್ರೇಕರು? ಅಯ್ಯೋ ದೇವ, ಸುಮ್ಮನೆ ಹಾಗೆಯೇ ಸುಮ್ಮನೆ ತಮಾಷೆಗೆ.
ಏ ಅವ್ನು ಟೂ ವೀಲರ್ಗೇನೋ ಆ ಕಡೆ ಪಾಪ ದಾಟ್ಕೊಂಡು ಹೋಗೋಕ್ಕಾಗಲ್ಲ, ಇವ್ರು ನಡ್ಕೊಂಡು ಹೋಗ್ತಾರಲ್ಲ. ಈಗ ನೋಡ್ರಿ ನೋಡ್ರಿ ರಾಂಗ್ ಸೈಡಲ್ಲಿ ಹೋಗ್ತಾಯಿದಾರೆ ನಡ್ಕೊಂಡು. ಹಿಡ್ಕೊಳ್ರಿ, ಫೈನ್ ಹಾಕ್ರಿ, ಫೈನ್ ಹಾಕ್ರಿ, ಬಿಡಬೇಡಿ ಅವ್ರಿಗೆಲ್ಲ, ಸರಿಯಾಗಿ ಫೈನ್ ಹಾಕ್ರಿ. ಜೊತೆಲಿ ಜಿ ಎಸ್ ಟಿನೂ ಹಾಕಬೇಕು. ಹದಿನೆಂಟು ಪರ್ಸೆಂಟ್ ಸಾಕಾಗಲ್ಲ, ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಬೇಕು ರಾಂಗ್ ಸೈಡ್ ವಾಕಿಂಗಿಗೆ. ಯಾ
ಏನ್ ಮಾಡಿದ್ರು ರಾಂಗ್ ಸೈಡಲ್ಲಿ ಹೋಗೋರು ಕರ್ಮ ತಪ್ಪಿದ್ದೇ ಅಲ್ಲ. ಯಾವನಾದ್ರೂ ಪಂಟರ್ ಒಬ್ಬ ಇದ್ದೇ ಇರ್ತಾನೆ. ಅವನಿಗೆ ರಾಂಗ್ ಸೈಡಲ್ಲಿ ಹೋದ್ರೆ ತಿಂದಿದ್ದು ಅರ್ಗೋದು, ರಾಂಗ್ ಸೈಡಲ್ಲಿ ಹೋದ್ರೆ ಕುಡಿದು ಅವನಿಗೆ ಖುಷಿ ಆಗೋದು. ಏನ್ ಕರ್ಮ, ಏನ್ ಹೇಳೋಣ.
ನೋಡಿಪ್ಪ, ಮುಂದೆ ವ್ಯಾಗನರ್ ಹೋಗ್ತದೆ, ವೆರಿ ಗುಡ್ ಕಾರ್. ಓಯ್ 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 ಓಯ್, ಸೈಡ್ ಹೋಯ್ಲ ಸೈಡ್ ಹೋಯ್ಲ. ಓ ಹೆಣ್ಮಗು ಹೆಣ್ಮಗು ಓ ಅನ್ಬೇಕು, ಅದೇನು ಹೆಣ್ಮಗುನೋ ಅಲ್ವೋ ಗೊತ್ತಿಲ್ಲ. ಸರಿ ಗುರು, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ, ಅದರಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಾತಾಡೋಣ. Okay, tata, see you, bye.